ನಾವು ಮಾಡುವ ಕೆಲಸ ಇಬ್ಬರಿಗೆ ಸರಿ ಅನಿಸಿದರೆ ಸಾಕು. ಒಂದು ಪರಮಾತ್ಮ, ಮತ್ತೊಂದು ಅಂತರಾತ್ಮ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇದು ನನ್ನ Weekly Vlog. ಈ ವೀಕ್ ತುಂಬಾ ಮೋಡ ಮೋಡ ಥರ ಇತ್ತು, ಮಳೆ ಮೋಡ ಜಾಸ್ತಿ ಇತ್ತು, ಬಿಸಿಲು ಕಡಿಮೆ ಇತ್ತು. ಮಳೆಗಾಲನೇ, but compare to previous 2 weeks back ಎಲ್ಲ ತುಂಬ ಬಿಸಿಲು ಬರ್ತಾಯಿತ್ತು. ಬಟ್ ಈಗ ಈ ವೀಕು ಮತ್ತು ಪ್ರೀವಿಯಸ್ ವೀಕು ತುಂಬಾ ಮೋಡ ಮಳೆನ ಜಾಸ್ತಿ ನೋಡ್ತಾ ಇದ್ದೀವಿ. ಈ ವೀಕು ಕ್ಯಾರೆಟ್ ಮತ್ತು ಬೀಟ್ರೋಟ್ ಗೊಜ್ಜು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಅದ್ರ ಜೊತೆ ಕುಂಬಳಕಾಯಿ ಪಲ್ಯನೂ ಮಾಡಿದರು ಅಮ್ಮ. ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಕುಂಬಳಕಾಯಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬಟ್ ಕ್ಯಾರೆಟ್ ಬೀಟ್ರೋಟ್ ಪಲ್ಯ ಟ್ರೈ ಮಾಡಿ, ಅದು ಸಹ ಚೆನ್ನಾಗಿರುತ್ತೆ. ಅಂದರೆ ನಾರ್ಮಲಿ ಮಾಡ್ತಾನೇ ಇರೋ ಪಲ್ಯಕ್ಕಿಂತ ಹೊಸ ಥರ ಚೆನ್ನಾಗಿರುತ್ತೆ. ಕಲ್ಲಂಗಡಿ ಹಣ್ಣು ಸೀಸನ್ ಅಲ್ಲ, ಬಟ್ ಕಲ್ಲಂಗಡಿ ಹಣ್ಣು ಮನೆಯಲ್ಲಿ ತಂದಿದ್ದರು, ಅದನ್ನು ಕಟ್ ಮಾಡ್ತಾ ಇರೋದು. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಯಾರಿಗೆ ನೀರನ್ನ ಕುಡಿಯೋರು ಕಡಿಮೆ ಇರ್ತಾರೆ, ಅಂದರೆ ನೀರಷ್ಟು ಕುಡಿಯಲ್ಲ ಅವರು, ನೀರಿನ ಅಂಶ ಇರುವ ಹಣ್ಣುಗಳನ್ನ ತಿಂದರೆ ನೀರಿನ ಅಂಶ ಬಾಡಿಗೆ ಹೋಗುತ್ತೆ. ಲೈಕ್ ಸೌತೆಕಾಯಿ, ಕಲ್ಲಂಗಡಿ ಹಣ್ಣು ಹೆಚ್ಚಿಗೆ ತಿಂದರೆ ನೀರಿನಂಶ ಬಾಡಿ ಒಳಗಡೆ ಹೋಗುತ್ತೆ. ಸೊ ಸೀಸನ್ ಇರುವಾಗ ಜಾಸ್ತಿ ತಿನ್ನು, ಸಮ್ಮರ್ ಸೀಸನ್ನಲ್ಲಿ ಜಾಸ್ತಿ ಬರುತ್ತೆ. ಈ ಸೀಸನೆಲ್ಲ ಕಡಿಮೆ, ಕಾಣಿಸೋದೇ ಕಡಿಮೆ. ಸೊ ತುಂಬ ಚೆನ್ನಾಗಿರುತ್ತೆ ಕಲ್ಲಂಗಡಿ ಹಣ್ಣು ತಿನ್ನೋದಕ್ಕೆ. ಜ್ಯೂಸ್ ಆದರೂ ಮಾಡ್ಕೊಂಡು ತಿನ್ಬೋದು. ಹಣ್ಣುಗಳನ್ನ ಜ್ಯೂಸ್ ಮಾಡೋದಕ್ಕಿಂತ ಹಾಗೇ ತಿನ್ನೋದು ತುಂಬ ಆರೋಗ್ಯಕರ. ಯಾಕೆಂದರೆ ಜ್ಯೂಸಿಗೆ ಶುಗರು ಆ್ಯಡ್ ಮಾಡೋದ್ರಿಂದ ಅದು ಹೆಲ್ದಿ ಅಲ್ಲ, ಅದಕ್ಕೋಸ್ಕರ. ಮುದ್ದೆ ಅವರೆಕಾಳು ಸಾಂಬಾರಂತೂ ಸಖತ್ತಾಗಿತ್ತು. ಅವರೆಕಾಳು ಉಪ್ಪಿಟ್ಟಂತೂ ಸಖತ್ತಾಗಿತ್ತು. ನನಗಂತೂ ಅವರೆಕಾಳು ಉಪ್ಪಿಟ್ಟು ಬಿಸಿ ಬಿಸಿದು ತುಂಬ ಇಷ್ಟ. ಒಂಥರ ಅವರೆಕಾಳು ಜಾಸ್ತಿ ರೆಸಿಪೀಸ್ ಈ ವೀಕಲ್ಲಿ ಆಯಿತು ಅಂತ ಹೇಳ್ಬೋದು. ಅವರೆಕಾಯಿ ಸೀಸನ್ ಸ್ಟಾರ್ಟ್ ಆಗೋಗಿದೆ, ಅದರಿಂದ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಬಾತು, ಅವರೆಕಾಳು ಸಾಂಬಾರು ಇದೆಲ್ಲ ಈ ವೀಕಲ್ಲಿ ನೋಡ್ಬೋದು. ಕಾರ್ನ್ ನನಗೆ ಈ ಥರ ಕಟ್ ಮಾಡಿಕೊಂಡು ವಾಶ್ ಮಾಡಿ ನೀರಲ್ಲಿ ಹಾಕಿ ಕೂಗಿಸಿ ಅದಕ್ಕೆ ಉಪ್ಪು ಖಾರ ಹಾಕೊಂಡು ತಿನ್ನೋದು ಅಂದರೆ ನಂಗೆ ತುಂಬ ಇಷ್ಟ. ಈವ್ನಿಂಗ್ ಟೈಮು ನೋಡಿ ಅಷ್ಟೊಂದೇನು ಬಿಸಿಲಿಲ್ಲ, ಮೋಡ ಕವಿದ ವಾತಾವರಣ ಅಂತ ಹೇಳ್ಬೋದು. ಹೋಲ್ ವೀಕು ಬಿಸಿಲು ಎಲ್ಲೋ ರೇರು, ತುಂಬಾ ರೇರು. ಮೋಡನೇ ಹೆಚ್ಚಿಗೆ ನೋಡಿದ್ದು. ಮಳೆನೂ ಇತ್ತು, ಸ್ವಲ್ಪ ಹೊತ್ತು ಮಳೆ ಸುರಿದ್ಬಿಟ್ಟು ಆಮೇಲೆ ಮೋಡ ಕಾಣಿಸ್ತಾ ಇದ್ದಿದ್ದು. ಕಡಲೆ ದೋಸೆನೂ ಈ ವೀಕ್ ಮಾಡಿದರು. ಕಡಲೆ ದೋಸೆ ಅಂತೂ ನಂಗೆ ತುಂಬ ಇಷ್ಟ. ರೆಸಿಪಿನ ನಾನು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ರೆಸಿಪೀಸ್ನ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲೋ ಒಂದೊಂದು ಮಿಸ್ ಆಗಿರ್ಬೋದು. ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ವೆಜಿಟೇರಿಯನ್ ಐಟಮ್ಸ್ನೇ ರೆಸಿಪೀಸ್ನೇ ನಾನು ಅಪ್ಲೋಡ್ ಮಾಡಿರ್ತೀನಿ. ನಿಮಗೆ ವ್ಲಾಗ್ಸಲ್ಲಿ ಏನಾದರೂ ಈ ಒಂದು ರೆಸಿಪಿ ಟ್ರೈ ಮಾಡಬೇಕು ಅಂತ ಅನಿಸಿದ್ರೆ ನನ್ನ ಲಾಂಗ್ ವೀಡಿಯೋಸಲ್ಲಿ ಚೆಕ್ ಮಾಡಿ, ಬೇಕಾದಷ್ಟು ರೆಸಿಪೀಸ್, ಫುಡ್ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡಿರ್ತೀನಿ. ಕಡಲೆ ದೋಸೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿದು ಎರಡು ತಿನ್ನೋರು ನಾಲ್ಕು ತಿಂತಾರೆ, ನಾಲ್ಕು ತಿನ್ನೋರು ಆರು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿದು ತಟ್ಟೆಗೆ ಹಾಕ್ಕೊಂಡು ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ವೀಕ್ಲಿ ಒನ್ಸಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸೇ ಅನಿಸುತ್ತೆ. ಗರಿಗರಿಯಾಗಿ ಬರುತ್ತೆ, ಬೇಗ ಎದ್ದೇಳುತ್ತೆ, ಅಂಟ್ಕೊಳ್ಳೋದಿಲ್ಲ. ಈವ್ನಿಂಗ್ ಅಥವಾ ನೈಟು ಕಾಳು, ಅಕ್ಕಿ ಎಲ್ಲನೂ ನೆನೆಹಾಕ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಮಸಾಲೆಗಳನ್ನೆಲ್ಲ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ರುಬ್ಬಾದ್ಮೇಲೆ ಹಾಕಬೇಕು. ಸ್ವಲ್ಪ ಹೊತ್ತು ಒಂದು 1 ಆರ್ 2 ಅವರ್ ಬಿಟ್ಬಿಟ್ಟು ದೋಸೆನ ಹಾಕಿದ್ರೆ ಎದ್ದೇಳುತ್ತೆ, ತಿನ್ನೋಕ್ಕೂ ಸಹ ಚೆನ್ನಾಗಿರುತ್ತೆ. ಅಥವಾ ನಿಮಗೆ ಇನ್ನೂ ಟೇಸ್ಟಿಯಾಗಿರಬೇಕು ಅಂತ ಅಂದರೆ ಒಂದು 2-3 ಅವರ್ ಬಿಟ್ಟಾದ್ರೂ ದೋಸೆನ ಹಾಕ್ಕೊಂಡು ತಿಂದ್ರೂ ಇನ್ನೂ ಚೆನ್ನಾಗಿರುತ್ತೆ. ನೆಂದಷ್ಟು ಹಿಟ್ಟು ತುಂಬ ಚೆನ್ನಾಗಿರುತ್ತೆ ಸಂಪಣ. ನೋಡಿ, ಗರಿಗರಿಯಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ಯಾರಿನ್ನೂ ಟ್ರೈ ಮಾಡಿಲ್ಲ ಅಂತ. ಸೊ ನನ್ನ ಫೇವ್ರೆಟ್ ಬ್ರೇಕ್ಫಾಸ್ಟ್ ಇದು. ಬಿಸಿ ಬಿಸಿದು ನನಗಿಷ್ಟ. ಆರೋಗಿರೋ ದೋಸೆ ನನಗಿಷ್ಟ ಆಗೋದಿಲ್ಲ, ಬರೀ ಬಿಸಿ ಬಿಸಿ ದೋಸೆ ಅಂದರೆ ತುಂಬ ಇಷ್ಟ ಆಗುತ್ತೆ. ದೋಸೆ ಯಾವ ಥರ ದೋಸೆ ಆದ್ರೂ, ಆನಿಯನ್ ದೋಸೆ, ಮಸಾಲೆ ದೋಸೆ, ಕಡಲೆ ದೋಸೆ, ಕಾಯಿ ದೋಸೆ ಎಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಮಾನು ತೊಗೊಳ್ಳೋದಿತ್ತು, ಅದಕ್ಕೆ ಅಮ್ಮನ ಜೊತೆ ಹೋದೆ. ಇದು ದೊಡ್ಡ ದಿನಸಿ ಅಂಗಡಿ ಅಂತ ಹೇಳ್ಬೋದು, ಪ್ರಾವಿಷನ್ ಸ್ಟೋರು. ಈ ಥರ ಲಿಸ್ಟ್ ಮಾಡ್ಕೊಬಂದ್ಬಿಟ್ಟು ಅವ್ರ ಕೈಲಿ ಕೊಟ್ಟರೆ ಅವರು ಸಾಮಾನೆಲ್ಲ ಹಾಕಿ ಕೊಡ್ತಾರೆ. Night rasam and rice. Rasam and rice ನಾನು ರೆಸಿಪಿನೂ ಅಪ್ಲೋಡ್ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಹೇಳ್ದೆ ನಾನು ಆಗಲೇ, ಆಲ್ಮೋಸ್ಟ್ ಎಷ್ಟೊಂದು ರೆಸಿಪೀಸ್ನ, ಬೇಕಾದಷ್ಟು ರೆಸಿಪೀಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. Different types of recipes, normal recipes, max to max ಎಲ್ಲ recipes, vegetarian items, vegetarian recipes cover ಆಗೋ ಥರ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಇದು ಮಧ್ಯಾಹ್ನ ಮಳೆ ಆಗ್ತಾ ಇರೋದು. ಜೋರಾಗಿ ಮಳೆ ಸುರಿದ್ಬಿಡ್ತು ಒಂದಿನ. ನಂಗೆ ಯಾವ ಡೇ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ಜೋರು ಮಳೆ, ತುಂಬ ಜೋರು ಮಳೆ. ಒಳ್ಳೆಯದು ಮಳೆ ಆಗಲಿ, ಬಟ್ ಅಲ್ಪ ಸ್ವಲ್ಪ ಹೊತ್ತಾದ್ರೂ ಜೋರು ಬಿಸಿಲು ಬಂದ್ರೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. Thank you all.